ನಮ್ಮ ಮೇಲೆ ಆಕ್ರಮಣ ಆಗ್ತಿದೆ ಮತ್ತು ಅದನ್ನು ಎದುರಿಸಿ ನಿಂತಿದ್ದೀವಿ ಅನ್ನುವಂಥದ್ದು 1400 ವರ್ಷದ ಹೋರಾಟ ಮಾಡೋ ತಾಕತ್ತು ಜಗತ್ತಿನಲ್ಲಿ ತೋರಿಸಿರೋದು ಹಿಂದೂ ಸಮಾಜ ಮಾತ್ರ. ಹಿಂದೂಗಳಿಗೆ ತುಂಬ ಪವಿತ್ರ ಅಂತಿದ್ದಂತಹ ಆ ರಾಮ ಮಂದಿರ, ಎಲ್ಲಿ ರಾಮ ಹುಟ್ಟಿದ ಅನ್ನುವಂಥ ನಮ್ಮ ನಂಬಿಕೆ ಮೇಲೆ ನಮ್ಮ ಇತಿಹಾಸದಲ್ಲಿ ಪೂರ್ತಿ ದಾಖಲೆ ಇದೆ. ಕೇವಲ ಒಂದೆರಡು ದಿನ, 4 ದಿನ, 8 ದಿನದಲ್ಲಿ ಆ ಎಲ್ಲ ಸಂಸ್ಕೃತಿಗಳು ಸೋತು ಹೋಗಿ ಇಸ್ಲಾಂ ಸ್ವೀಕಾರ ಮಾಡಿದಂಥದ್ದಾಯಿತು. 47ನೇ ಇಸ್ವಿನಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಸರ್ದಾರ್ ವಲ್ಲಭಾಯ್ ಪಟೇಲ್, KM Munshi ಇಂಥ ಪ್ರಮುಖರು ಮತ್ತೆ ಸೋಮನಾಥದಲ್ಲಿ ಮಂದಿರವನ್ನೇ ನಿರ್ಮಾಣ ಮಾಡಬೇಕು ಅಂತ ನಿಶ್ಚಯ ಮಾಡಿ, ಜಗತ್ತಿನ ಇತಿಹಾಸ ಹುಡುಕಬೇಕು, ಇನ್ನು ಎಲ್ಲೆಲ್ಲಿ ಹೀಗೆ ಸಾಧ್ಯ ಆಯಿತು ಅಂತ. ಕಳೆದ 500 ವರ್ಷಗಳಿಂದ ಒಂದು ಮಂದಿರವನ್ನು ನಾವು ತಿರುಗಿ ಪಡ್ಕೋಬೇಕು ಅಂತ ಹೋರಾಟ ಮಾಡ್ತಿದ್ದೀವಿ ಅನ್ನೋ ಇತಿಹಾಸ ಪ್ರಾಯಶಃ ಇದೇ ಇರೋದು ಅಂತ ಕಾಣುತ್ತೆ. ಇನ್ನು ಉಳಿದ ಎಲ್ಲ ಕಡೆ ರಾಜಿ ಮಾಡಿಕೊಂಡು ಬಿಟ್ಟಂಥದ್ದಿದೆ. ಆದರೆ ಭಾರತದಲ್ಲಿ ಮಾತ್ರ ಈ ಹೋರಾಟ ಅನ್ನುವಂಥದ್ದು ಮುಂದುವರ್ಕೊಂಡು ಬಂದಿರುವಂಥದ್ದು. ಎಷ್ಟರವರೆಗೆ ಇಸ್ಲಾಂ 6ನೇ ಶತಮಾನದಷ್ಟೊತ್ತಿಗೆ, ಅಲ್ಲಿ 7ನೇ ಶತಮಾನದ ಅಷ್ಟೊತ್ತಿಗೆ ಅದು ವಿಸ್ತಾರ ಪ್ರಾರಂಭ ಆಯಿತು. ಎಲ್ಲೆಲ್ಲಿ ಹೋಗ್ಲಿಕ್ಕೆ ಶುರುವಾಯಿತು, ಅಲ್ಲಿ ಎಲ್ಲವೂ ಆ ದೇಶಗಳನ್ನು 5 ವರ್ಷ 10 ವರ್ಷದೊಳಗೆ ಗೆದ್ದು ಮುಗಿದೋಯ್ತು. ಕೆಲವೆಲ್ಲ ದೇಶಗಳನ್ನು ಹೇಗೆ ಗೆದ್ರು ಅಂದರೆ, ಕೇವಲ ಒಂದೆರಡು ದಿನ, 4 ದಿನ, 8 ದಿನದಲ್ಲಿ ಆ ಎಲ್ಲ ಸಂಸ್ಕೃತಿಗಳು ಸೋತು ಹೋಗಿ ಇಸ್ಲಾಂ ಸ್ವೀಕಾರ ಮಾಡಿದಂಥದ್ದಾಯಿತು. 10 ವರ್ಷದಲ್ಲಿ ಈಜಿಪ್ಟ್, 20 ವರ್ಷದಲ್ಲಿ ಗ್ರೀಸ್ ಮತಾಂತರದ ಹೊಡೆತಕ್ಕೆ ಸಿಕ್ಕಿ ತಮ್ಮ ಅಸ್ತಿತ್ವನೇ ಕಳ್ಕೋತು, ತಮ್ಮ ಸಂಸ್ಕೃತಿ ಕಳ್ಕೋತು. ಆದರೆ ಭಾರತದ ಮೇಲೆ ಆಕ್ರಮಣ ನಡೀತಿರುವಂಥದ್ದು ಅದು ಕ್ರೈಸ್ತ ಮತದ್ದಿರಬಹುದು, ಇಸ್ಲಾಂದಿರಬಹುದು. 1400 ವರ್ಷ ಆದರೂ ಬಲವಾಗಿ ನಿಂತು ಹೋರಾಟ ಮಾಡ್ತಿರೋರು ನಾವು ಮಾತ್ರವೇ ಜಗತ್ತಿನಲ್ಲಿ ಹಿಂದೂಗಳು.
ಉಳಿದವರೆಲ್ಲ ಸೋತು ಚದರಿ ಓಡೋಗಿ ಮತ್ತು ಬಂದು ಎಲ್ಲೋ ಒಂದಷ್ಟು ನಡೀತಿರ್ಬೋದು. ಆದರೆ ನಮ್ಮ ಮೇಲೆ ಆಕ್ರಮಣ ಆಗ್ತಿದೆ ಮತ್ತು ಅದನ್ನು ಎದುರಿಸಿ ನಿಂತಿದ್ದೀವಿ ಅನ್ನುವಂಥದ್ದು 1400 ವರ್ಷದ ಹೋರಾಟ ಮಾಡೋ ತಾಕತ್ತು ಜಗತ್ತಿನಲ್ಲಿ ತೋರಿಸಿರೋದು ಹಿಂದೂ ಸಮಾಜ ಮಾತ್ರನೇ. ಅದರಲ್ಲಿ ಈ 500 ವರ್ಷಗಳಲ್ಲಿ ನಡೆದಂತಹ ಆಕ್ರಮಣಕ್ಕೆ ಉತ್ತರ ಕೊಡುವಂಥದ್ದು ಈಗ ಪ್ರಾರಂಭ ಆದಂಥದ್ದು. ನಾವೆಲ್ಲ ಇನ್ನು ಉಳಿದಂಥ ಇತಿಹಾಸದ್ದು ಕೇಳಿದ್ದೀವಿ. ಭಾರತದಲ್ಲಿ ಇಸ್ಲಾಮಿನ ಆಕ್ರಮಣ ಆಯಿತು, ಅದರಲ್ಲಿ ಬೇರೆ ಬೇರೆ ಬಂದು ಮೊಹಮ್ಮದ್ ಗಜ್ನಿ ಬಂದ, ಮೊಹಮ್ಮದ್ ಗೋರಿ ಬಂದ, ಅಲ್ಲಿಂದ ಖಿಲ್ಜಿಗಳು, ಈ ತರಹದ ತುಂಬ ಇಸ್ಲಾಮಿ ಆಕ್ರಮಣದಲ್ಲಿ ಮಧ್ಯದಲ್ಲಿ ಒಂದು ಭಾಗ ಮೊಘಲರದು. ಆ ಮೊಘಲರು ಇಲ್ಲಿ ಆಕ್ರಮಣ ಮಾಡಿ ಅವ್ರದ್ದು ಆಡಳಿತ ಸುಮಾರು 175-200 ವರ್ಷದಷ್ಟು ಮೊಘಲ್ ಆಡಳಿತ ಇದ್ದಂಥದ್ದು. ಈ ಮೊಘಲರ ಆಡಳಿತದಲ್ಲಿ ಬಾಬರ್ ಭಾರತವನ್ನು ಗೆಲ್ಲಬೇಕು ಅಂತ ಹೊರಟಂಥ ಸಂದರ್ಭದಲ್ಲಿ ಅವನ ಸೇನಾನಿ ಇದ್ದಂಥ ಮೀರ್ ಬಾಕಿ ಯುದ್ಧ ಮಾಡ್ತಾ ಅಯೋಧ್ಯೆಗೆ ಬಂದ. ಅಯೋಧ್ಯೆಯಲ್ಲಿ ಯುದ್ಧ ಮಾಡ್ತಾ ಹಿಂದೂಗಳಿಗೆ ತುಂಬ ಪವಿತ್ರ ಅಂತಿದ್ದಂತಹ ಆ ರಾಮ ಮಂದಿರ ಎಲ್ಲಿ ರಾಮ ಹುಟ್ಟಿದ ಅನ್ನುವಂಥ ನಮ್ಮ ನಂಬಿಕೆಯ ಮೇಲೆ ನಮ್ಮ ಇತಿಹಾಸದಲ್ಲಿ ಪೂರ್ತಿ ದಾಖಲೆ ಇದೆ. ಆ ದಾಖಲೆಗಳ, ಇತಿಹಾಸದ ದಾಖಲೆಗಳಿರುವಂಥ ನಮ್ಮ ಮಂದಿರವನ್ನು ಒಡೆದು ಅಲ್ಲಿ ಮಸೀದಿ ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ರು. ಅವತ್ತಿನಿಂದಲೂ ಹಿಂದೂ ಸಮಾಜ ಹೋರಾಟ ಮಾಡ್ತಾನೆ ಬರ್ತಿದೆ. ಎಷ್ಟು ಹೋರಾಟ ಆಯಿತು, ಎಷ್ಟು ಜನ ಬಲಿದಾನ ಮಾಡಿದ್ರು, ಎಷ್ಟು ಪ್ರಾಣಾರ್ಪಣೆ ಆಯಿತು, ಹೋರಾಟಗಳು ಎಷ್ಟು ತರಹ ನಡೀತು, ಇದೆಲ್ಲ ನಮ್ಮಲ್ಲಿ ಯಾರು ಒಂದು ಸರ್ತಿ ಇಂಟರ್ನೆಟ್ ಓಪನ್ ಮಾಡಿ ನೋಡಿದ್ರೆ ತುಂಬ ಮಾಹಿತಿ ಸಿಗುತ್ತೆ. ಹಾಗಾಗಿ ಆ ವಿಷಯವನ್ನು ಹೆಚ್ಚು ನಾನು ಉಲ್ಲೇಖ ಮಾಡೋಕ್ಕೆ ಹೋಗಲ್ಲ. ಈ ಒಂದು 40 ವರ್ಷಗಳೊಳಗೆ ನಡೆದಂತಹ ಇತಿಹಾಸವನ್ನು ಹೆಚ್ಚು ನಾನಿಲ್ಲಿ ಉಲ್ಲೇಖ ಮಾಡಲಿಕ್ಕೆ ಹೋಗ್ತೀನಿ.
ಯಾವತ್ತಿನಿಂದ ರಾಮ ಮಂದಿರ ಒಡೆಯಲಿಕ್ಕೆ ಶುರುವಾಯಿತು ಅವತ್ತಿನಿಂದ ಹೋರಾಟ ಮಾಡ್ತಾ ಮತ್ತೆ ಮಂದಿರ ಕಟ್ಟಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ವಿ ಹಿಂದೂಗಳು. 48ನೇ 47ನೇ ಇಸ್ವಿನಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಅವತ್ತಿನ ಕೆಲವು ನಾಯಕರು ಯೋಚನೆ ಮಾಡಿದ್ರು, ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅಂದರೆ ನಮ್ಮ ಶ್ರದ್ಧಾ ಕೇಂದ್ರಗಳು ತಿರುಗಿ ನಮ್ಮ ಕೈಗೆ ಬರಬೇಕು ಅಂತ. ಅಂಥದ್ದು ಯಾವ್ಯಾವುದು ಅಂತ ನೋಡಿದಾಗ 4 ಪ್ರಮುಖವಾದಂಥದ್ದು ಇದ್ದಿತ್ತು. ಹಿಂದೂಗಳೆಲ್ಲ ತುಂಬ ಶ್ರದ್ಧೆಯಿಂದ ಜೀವನದಲ್ಲಿ ಒಂದು ಸರ್ತಿ ನೋಡಿ ಬರಬೇಕು ಅಂದ್ಕೊಳ್ಳುವಂಥ ಕ್ಷೇತ್ರ ಅಂದರೆ 12 ಜ್ಯೋತಿರ್ಲಿಂಗಗಳು. ಆ 12 ಜ್ಯೋತಿರ್ಲಿಂಗ ಎಲ್ಲಿದೆ ಅಂತ ಹೇಳಿದ್ರೆ ನಮ್ಗೆಲ್ರಿಗೂ ನೆನಪಿಟ್ಕೊಳ್ಳೋಕ್ಕೆ ಸುಲಭವಾಗಿ ಶ್ಲೋಕದಲ್ಲಿ ಹೇಳ್ಬಿಟ್ರು ಅದನ್ನ. ಸೌರಾಷ್ಟ್ರೇ ಸೋಮನಾಥಂಚ ಶ್ರೀಶೈಲೇ ಮಲ್ಲಿಕಾರ್ಜುನಂ ಉಜ್ಜಯಿನ್ಯಾಂ ಮಹಾಕಾಲಂ ಓಂಕಾರ ಮಮಲೇಶ್ವರಂ. ಇದನ್ನು ನಾವು ಪ್ರತಿನಿತ್ಯ ಹೇಳ್ತೀವಿ. ಪರಲ್ಯಾಂ ವೈದ್ಯನಾಥಂಚ ಡಾಕಿನ್ಯಾಂ ಭೀಮಶಂಕರಂ ಸೇತುಬಂದೇ ಪುರಾಮೇಶಂ ನಾಗೇಶಂ ದಾರುಕಾವನೆ ವಾರಾಣಸ್ಯಂತು ವಿಶ್ವೇಶಂ ತ್ರ್ಯಂಬಕಂ ಭೂತನಾಥಂ ಹಿಮಾಲಯೇತು ಕೇದಾರಂ ಕೃಷ್ಣೇಶಂಚ ಶಿವಾಲಯೇ. ಇದು 12 ಜ್ಯೋತಿರ್ಲಿಂಗಗಳು. ಇದರಲ್ಲಿ ತುಂಬ ದೊಡ್ಡ ಪ್ರಮಾಣದಲ್ಲಿ ಆಕ್ರಮಣ ನಡೆದಂಥದ್ದು. ಮೊಟ್ಟ ಮೊದಲನೇ ಜ್ಯೋತಿರ್ಲಿಂಗದ ಹೆಸರು ನಾವು ಯಾವುದನ್ನು ಹೇಳ್ತೀವಿ? ಸೌರಾಷ್ಟ್ರೇ ಸೋಮನಾಥಂಚ ಅಂತ. ಗುಜರಾತಿನ ಸೌರಾಷ್ಟ್ರ ಪ್ರದೇಶದಲ್ಲಿರೋ ಸೋಮನಾಥನ ದೇವಾಲಯದ ಮೇಲೆ ಮೊಹಮ್ಮದ್ ಗಜ್ನಿ ಆಕ್ರಮಣ ಮಾಡ್ದ, ಅದನ್ನು ಒಡೆದಾಕ್ತ. ಮತ್ತೆ ನಾವು ಮಂದಿರ ಕಟ್ಟಿದ್ವಿ, ಮತ್ತೆ ಬಂದ 17 ಸರ್ತಿ ಲೂಟಿ ಮಾಡ್ಕೊಂಡು ಹೋಗ್ತಿದ್ದ. ಆದರೆ ಆ ಮಂದಿರವನ್ನು ಒಡೆದಾಕಿ ಅಲ್ಲೊಂದು ಮಸೀದಿ ಕಟ್ಟಿ ಅಲ್ಲಿದ್ದಂತಹ ಲಿಂಗವನ್ನು ಒಡೆದು ತಗೊಂಡು ಹೋಗಿ ಗಜ್ನಿನಲ್ಲಿರುವಂಥ ಮಸೀದಿಗೆ ಮೆಟ್ಲು ಮಾಡಿ ಇಟ್ಕೊಂಡಿದ್ದ. ಇದು ನಡೀತಿತ್ತು ಅಂತ. 47ನೇ ಇಸ್ವಿನಲ್ಲಿ ಸ್ವಾತಂತ್ರ್ಯ ಬಂದ ತಕ್ಷಣ ಸರ್ದಾರ್ ವಲ್ಲಭಾಯ್ ಪಟೇಲ್, KM Munshi ಇಂಥ ಪ್ರಮುಖರು ಮತ್ತೆ ಸೋಮನಾಥದಲ್ಲಿ ಮಂದಿರವನ್ನೇ ನಿರ್ಮಾಣ ಮಾಡಬೇಕು ಅಂತ ನಿಶ್ಚಯ ಮಾಡಿ ಅಲ್ಲಿ ಮಂದಿರ ನಿರ್ಮಾಣಕ್ಕೆ ಪ್ರಾರಂಭ ಮಾಡಿದ್ರು. ಅದೇ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲೂ ಮಂದಿರ ನಿರ್ಮಾಣ ಆಗಬೇಕು ಅಂತಿತ್ತು. ಕಾಶಿ ವಿಶ್ವನಾಥನ ಮಂದಿರ ಮತ್ತು ಮಥುರಾದಲ್ಲಿ ಶ್ರೀಕೃಷ್ಣ ಜನ್ಮಸ್ಥಾನ, ಇದಿಷ್ಟು ಮಂದಿರಗಳ ನಿರ್ಮಾಣ ಆಗಬೇಕು ಅಂತ ಪ್ರಯತ್ನ ಶುರುವಾಗಿತ್ತು.